ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, ಸೂರಿ ಡೈರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ಕುಂದೂರು ಬೆಟ್ಟದ ಬಳಿ ಇದ್ದೀನಿ ನೋಡಿ. ನಿಮಗೆ ಕುಂದೂರು ಬೆಟ್ಟದ ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಆಲಯ ನಿಮಗೆ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಸುಮಾರು ದಿನಗಳಾಯಿತು ಏನು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ 280 ಎಕರೆ ಸ್ವತ್ತಿನ ಬಗ್ಗೆ ಸುದ್ದಿಗಳನ್ನ ನಾನು ಮಾಡ್ತಾ ಇರಲಿಲ್ಲ. ಮತ್ತು ಅದಕ್ಕೆ ಕಾರಣ ಏನು ಅಂತಂದರೆ, ನನಗೆ ಒಂದು ಮಳವಳ್ಳಿ ಟೌನಿಂದ ಒಂದು 4 ಕಿಲೋಮೀಟರ್ ದೂರದಲ್ಲಿರುವಂಥ ಕಾಗೇಪುರದ ಬಳಿ ಒಂದು ಸಣ್ಣ ಅಪಘಾತ ಆಗಿ ನನ್ನ ಎಡಗಾಲಿಗೆ ಏಟಾಗಿತ್ತು ಸ್ನೇಹಿತರೆ. ನಡೀಲಿಕ್ಕೆ ಸಾಕಷ್ಟು ತೊಂದರೆ ಇತ್ತು. ಆ ಕಾರಣಕ್ಕೋಸ್ಕರ ನಾನು ಒಂದಷ್ಟು ಚಟುವಟಿಕೆ ಇರಲಿಲ್ಲ. ಮತ್ತು ನೋಡಿ, ಏನು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ 280 ಎಕರೆ ಸ್ವತ್ತಿನ ಬಗ್ಗೆ ಸುದ್ದಿ ಮಾಡಿದ್ಮೇಲೆ ಏನೇನು ಬೆಳವಣಿಗೆಗಳಾಗಿದೆ ಅಂತ ನಿಮಗೆ ಒಂದು ಅಪ್ಡೇಟ್ ಕೊಟ್ಟಿರಲಿಲ್ಲ. ಆ ಅಪ್ಡೇಟ್ಸ್ನ ಈಗ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಏನೇನು ನಡೀತು ಅಂತಂದರೆ ಸ್ನೇಹಿತರೆ, ನಾನು ಕುಂದೂರಿನ ಪ್ರಕಾಶ್ ಮತ್ತು ಟೆಂಕಳ್ಳಿಯ ಬಸವರಾಜು, ಟೆಂಕಳ್ಳಿ ಶನಿ ಮಹಾತ್ಮ ದೇವಸ್ಥಾನದ ಗುಡ್ಡಪ್ಪ ಅವ್ರ ಬಗ್ಗೆ ಸುದ್ದಿ ಮಾಡಿದ್ನಲ್ಲ, ಇದೆಲ್ಲ ಮಾಡಿದ ನಂತರ ನನ್ನ ಮೇಲೆ ಒಂದು ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ ಅಂತ ಒಂದು ನನ್ನ ಮನೆ ಬಾಗಿಲಿಗೆ ಬೆಳಕೋಡಿ ಪೊಲೀಸ್ ಠಾಣೆಯ ಸುಮಾರು 4-5 ಸಿಬ್ಬಂದಿಗಳು ಜೀಪ್ ಸಮೇತ ಬಂದು ಒಂದು ನೋಟಿಸ್ನ ಸರ್ವ್ ಮಾಡಲಿಕ್ಕೆ ಬಂದಿರ್ತಾರೆ ಸ್ನೇಹಿತರೆ. ನೋಡಿ, ಕಾನೂನು ಪ್ರಕಾರ ಒಂದು ಸಣ್ಣ ಪುಟ್ಟ ದೂರುಗಳು ಬಂದಾಗ ಅದನ್ನು ರಿಜಿಸ್ಟರ್ ಪೋಸ್ಟ್ ಮೂಲಕನೂ ನೋಟಿಸ್ ತಲುಪಿಸ್ಬೋದು, ಅಂಚೆ ಮೂಲಕನೂ ತಲುಪಿಸ್ಬೋದು. ಅದನ್ನು ಖುದ್ದಾಗಿ ಕೊಡುವಂಥ ಒಂದು ಅವಶ್ಯಕತೆ ಇರಲಿಲ್ಲ. ಆದರೆ ಏನಕ್ಕೆ ಆ ಮಟ್ಟಿಗೆ 4-5 ಜನ ಬಂದರು ಅಂತ ಅದನ್ನು ಬೆಳಕೋಡಿ ಪೊಲೀಸರು ಹೇಳಬೇಕು ಸ್ನೇಹಿತರೆ. ಅದಾದ ನಂತರ ನಾನು ಸುದ್ದಿ ಮಾಡಿದ್ದೆ, ಅದೆಲ್ಲ ನೀವು ನೋಡಿದ್ರಿ. ನಂತರ ಅವರು 2 ನೋಟಿಸ್ ಕೊಟ್ಟಿದ್ರು, ನನ್ನ ಪೊಲೀಸ್ ಠಾಣೆಗೆ ಕರ್ಸ್ಕೊಳ್ಳೇಬೇಕು ಅಂತ ಬೆಳಕವಾಡಿ ಪೊಲೀಸವರು ನೋಟಿಸ್ ಕೊಟ್ಟಿದ್ರು ಸ್ನೇಹಿತರೆ. ಅವರ ನೋಟಿಸ್ಗೆ ನಾನು ಉತ್ತರ ಕೊಡಲಿಕ್ಕೋಸ್ಕರ ಸ್ಟೇಷನ್ಗೆ ಹೋಗಿದ್ದೆ. ಸುಮಾರು 1ರಿಂದ 1.25 ಗಂಟೆ ಪೊಲೀಸ್ ಠಾಣೆಯಲ್ಲಿ ಕುಳಿತು ಬೆಳಕವಾಡಿ ಪೊಲೀಸ್ ಠಾಣೆಯ PSI ಅವ್ರನ್ನ ಕೂಡ ತುಂಬ ಹೊತ್ತು ಕಾದೆ ಸ್ನೇಹಿತರೆ. ಆದರೆ ನನಗೆ ಎಡಗಾಲಿಗೆ ಏಟಾಗಿ ಡಾಕ್ಟರ್ ಕೂರಬಾರ್ದು ಅಂತ ಹೇಳಿದರು ಸ್ನೇಹಿತರೆ. ಆ ಕಷ್ಟದಲ್ಲೂ ಕೂಡ ಅವತ್ತು ಮಳೆನೂ ಇತ್ತು, ಮಳೆಲೂ ನೆನ್ಕೊಂಡು ಬೆಳಕವಾಡಿ ಪೊಲೀಸ್ ಠಾಣೆಗೆ ಹೋದರೆ ಬೆಳಕವಾಡಿ ಪೊಲೀಸ್ ಠಾಣೆಯ PSI ಅವರು ಸ್ಟೇಷನಲ್ಲಿ ಇರಲೇ ಇಲ್ಲ ಸ್ನೇಹಿತರೆ. ನನ್ನನ್ನು ಕಾಯಿಸಬೇಕು ಅಥವಾ ಸತಾಯಿಸಬೇಕು ಅಂತ ಏನಾರ ಯೋಜನೆ ಹಾಕ್ಕೊಂಡಿದ್ರೇನೋ ಅದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ನಾನು ಅಲ್ಲಿಗೆ ಹೋದಾಗ ಎಲ್ಲ ವೀಡಿಯೋಗಳು ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಜಿಯೋ ಲೊಕೇಶನ್ ಫೋಟೋಗಳನ್ನ ನಾನು ಅಲ್ಲಿಗೆ ಹೋಗಿರೋದಕ್ಕೆ ಒಂದು ಸಾಕ್ಷಿಯಾಗಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅವರು ಕೊಟ್ಟಿದ್ದ ನೋಟಿಸಲ್ಲಿ 10 ಗಂಟೆಗೆ ಹಾಜರಾಗಬೇಕು ಅಂತ ಹೇಳಿದರು. ಆ ಸಮಯಕ್ಕೆ ನಾನು 5 ನಿಮಿಷ ಮೊದಲೇ ಸುಮಾರು 9:55 ಹಾಜರಾಗಿದ್ದೆ.
ಆವಾಗ ಬಂದು ನನ್ನನ್ನು ವಿಚಾರಣೆ ಮಾಡಬೇಕಾಗಿದ್ದು ಅವರ ಕರ್ತವ್ಯವಾಗಿತ್ತು ಸ್ನೇಹಿತರೆ. ಆದರೆ ಅವ್ರ ಕರ್ತವ್ಯ ಅವ್ರು ನಿಭಾಯಿಸಲಿಲ್ಲ. ನಾನು 1 ಗಂಟೆ ಕಾದು ಸ್ಟೇಷನಿಂದ ನಾನು ವಾಪಸ್ ಊರಿಗೆ ಬಂದೆ. ಕಾರಣ ಏನು ಅಂತಂದರೆ ನನಗೆ ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಹೆಚ್ಚು ಕೂತ್ಕೊಂಡ್ರೆ ನನ್ನ ಕಾಲುಗಳು ಹೆಚ್ಚು ಹೂತ್ಕೊಳ್ತಾ ಇತ್ತು. ನನಗೆ ಡಾಕ್ಟ್ರು ವಿಶ್ರಾಂತಿಗೆ ಸಜೆಸ್ಟ್ ಮಾಡಿದರು ಸ್ನೇಹಿತರೆ. ಅದಾದ ನಂತರ ಬೆಳಕವಾಡಿ ಪೊಲೀಸ್ ಠಾಣೆಯವರು ಮತ್ತೆ ನನ್ನ ಯಾವುದೇ ರೀತಿ ನನ್ನ ಮಾತಾಡಿಸೋದಾಗಲಿ ಅಥವಾ ನನ್ನನ್ನು ಬನ್ನಿ ಅಂತ ಕರೆದಾಗಲಿ ಏನೂ ಮಾಡಿಲ್ಲ ಸ್ನೇಹಿತರೆ. ಆ ನಂತರ ಏನಾಯಿತು ಅಂತ ಹೇಳ್ತೀನಿ. ನಂತರ ಮುಂದುವರೆದು ನಾನು ಏನು ಮಾಡಿದೆ ಅಂತಂದರೆ, ಏನು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಯ ಒಂದಷ್ಟು ಒಂದೆರಡು ಮೂರು ಸ್ವತ್ತುಗಳ RTC, original RTC ತೆಗೆದುಕೊಂಡು ಅದನ್ನು ಬೆಂಗಳೂರಿನ ವಿಧಾನಸೌಧದ ರಸ್ತೆಯಲ್ಲಿರುವಂಥ ಬಹುಮಹಡಿ ಕಟ್ಟಡದಲ್ಲಿ ಒಂದು ಕಂದಾಯ ಇಲಾಖೆಯ ಒಂದು ಕೇಂದ್ರ ಕಚೇರಿ ಇದೆ ಸ್ನೇಹಿತರೆ. ಅಲ್ಲಿ ಆ ಒಂದು ಕೇಂದ್ರ ಕಚೇರಿಗೆ ಈ ಎಲ್ಲ ದಾಖಲಾತಿಗಳು ಮತ್ತು ಏನು ತೆಂಕಳ್ಳಿ ಬಸವರಾಜು ಬೆಳೆ ಬೆಳೆದಿರುವಂಥ ಒಂದು ಆ ಬೆಳೆಗಳ ಒಂದು ಜಿಯೋ ಲೊಕೇಶನ್ ಫೋಟೋ ಮತ್ತು ತೆಂಕಳ್ಳಿಯ ಶನಿ ಮಹಾತ್ಮ ದೇವಸ್ಥಾನದ ಒಂದು ಗೋಮಾಳದ ಜಾಗದಲ್ಲಿ ಕಟ್ಟಿರುವಂಥ ಆರ್ಚು ಮತ್ತು ಆ ದೇವಸ್ಥಾನದ ಅಷ್ಟು ಭಾಗಗಳದು ಒಂದು ಜಿಯೋ ಲೊಕೇಶನ್ ಫೋಟೋ ಮತ್ತು ಅದಕ್ಕೆ ಸಂಬಂಧಪಟ್ಟ RTC ಮತ್ತು ಇನ್ನೊಂದಷ್ಟು ಎಲ್ಲ ಒಂದಷ್ಟು RTCಗಳನ್ನ ಜೊತೆ ಮಾಡಿ ಈ ರೀತಿ ಆಗಿದೆ ನೋಡಿ, ಈ 280 ಎಕರೆ ಜಾಗನ ಈ ರೀತಿ ಆಕ್ರಮಿಸ್ಕೊಂಡಿದ್ದಾರೆ. ಈ ಒಂದು ವಿಚಾರವಾಗಿ ಇಲ್ಲಿ ಯಾರೊಬ್ಬರು ಇಷ್ಟು ವರ್ಷಗಳಿಂದ ಪ್ರಶ್ನೆ ಮಾಡಿಲ್ಲ. ಇದನ್ನು ಬಿಡಿಸಿ ಮತ್ತೆ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ವಶಕ್ಕೆ ತೆಗೆದುಕೊಳ್ಳಿ ಅಂದ್ಬಿಟ್ಟು ನಾನು ಅಲ್ಲಿಗೆ ಪತ್ರ ಬರೆದಿದ್ದೀನಿ ಸ್ನೇಹಿತರೆ. ಆ ಪತ್ರಕ್ಕೆ ಈಗ ಒಂದು 2 ದಿನದ ಹಿಂದೆ ನನಗೆ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿಯಿಂದ ಒಂದು ಪತ್ರ ಬಂದಿದೆ. ನೀವು ಆ ಪತ್ರನ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಈ ಪತ್ರ ಬಂದ ತಕ್ಷಣ ಎಲ್ಲ ಆಗೋಗ್ಬಿಡುತ್ತೆ, ಈ ಎಲ್ಲ 280 ಎಕರೆನ ವಾಪಸ್ಸು ವಶಕ್ಕೆ ತಗೊಳ್ತಾರೆ ಅನ್ನೋದೆಲ್ಲ ಸುಳ್ಳು. ಏನಕ್ಕೆ ಅಂತಂದರೆ ಈ ದೇಶದಲ್ಲಿ ಭ್ರಷ್ಟಾಚಾರ ಅನ್ನೋದು ಬೇರು ಮಟ್ಟದಲ್ಲಿ ಬೇರೂರಿದೆ. ಜವಾನನಿಂದ ಹಿಡಿದು ದಿವಾನನವರೆಗೂ ಎಲ್ಲರೂ ಕೂಡ ಭ್ರಷ್ಟರಾಗಿ ಕೂತಿದ್ದಾರೆ. ಇವ್ರ ಕೈಲಿ ಕೆಲಸ ಮಾಡಿಸ್ಬೇಕು ಅಂತಂದರೆ ನಾವು ಪದೇ ಪದೇ ಸುದ್ದಿನೂ ಮಾಡಬೇಕು, ಮತ್ತು ಕಾನೂನು ಹೋರಾಟನೂ ಮಾಡಬೇಕು. ನೋಡೋಣ, ನಾನು ಇನ್ನೊಂದು ವಾರ 10 ದಿನ ಕಾದು ನೋಡ್ತೀನಿ. ಮಳವಳ್ಳಿಯ ತಾಲೂಕು ದಂಡಾಧಿಕಾರಿ ಅವರಿಗೆ ಅರ್ಜಿನ ರವಾನೆ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಅವರು, ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ. ಇವರು ಕ್ರಮ ಕೈಗೊಳ್ಳಿಲ್ಲ ಅಂತಂದರೆ ನಾನು ಡೆಫಿನೆಟ್ಲಿ ಮಳವಳ್ಳಿ ನ್ಯಾಯಾಲಯದಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಹಾಕ್ತೀವಿ. ಅದಕ್ಕೆ ಈ ಕುಂದೂರು ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿರುವಂಥ ಜನಗಳ ಸಹಕಾರ ಬೇಕು. ಯಾಕೆಂತಂದರೆ ನಿಮ್ಮ ಊರಿನ ಸ್ವತ್ತು ಮತ್ತು ಅದು ಸರಿಯಾಗಿ ಸರ್ಕಾರದ ಕೈಗೆ ಹೋಗಿ ಮತ್ತೆ ನೂರಾರು ಜನ ಬಡವರು ತಲುಪಲಿ ಅಂತ ನಾನು ಈ ಒಂದು ಸುದ್ದಿ ಮಾಡ್ತಾ ಇದ್ದೀನಿ. ಮತ್ತು ಈ ಒಂದು ಯಾರು ಎದುರಿಸಿದ್ರು ಯಾರು ಬೆದರಿಸಿದ್ರು ಜಗ್ಗದೇನೆ ಹೋರಾಟ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಈ ಸ್ವತ್ತುಗಳೆಲ್ಲ ದೇವಸ್ಥಾನಕ್ಕೆ ತಲುಪಿ ನಂತರ ಅದು ಈ ಭಾಗದಲ್ಲಿರುವಂಥ ಬಡವರು, ಯಾರು ಬಡವರು ಇದ್ದರೆ ಅವರೆಲ್ಲರಿಗೂ ಗುತ್ತಿಗೆ ಆಧಾರದಲ್ಲಿ ಕೊಡಲಿ ಅಂತ ನಾವು ಹೋರಾಟ ಮಾಡ್ತೀವಿ. ಆ ಕಾರಣಕ್ಕೋಸ್ಕರ ಇದನ್ನು ಈಗ ಮಳವಳ್ಳಿ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನೆ ಮಾಡ್ತೀವಿ. ಸಾರ್ವಜನಿಕರ ಹಿತಾಸಕ್ತಿಯ ರಿಟ್ ಅರ್ಜಿ ಅಂತ ಅದನ್ನು ಸಲ್ಲಿಸ್ತೀವಿ. ನಿಮ್ಮೆಲ್ಲರ ಸಹಕಾರ ಕೊಟ್ಟರೆ ಖಂಡಿತ ಕೇವಲ ಇನ್ನು ಒಂದು 2 ವರ್ಷಗಳಲ್ಲಿ ಈ ಭಾಗದಲ್ಲಿ ಆಕ್ರಮಿಸ್ಕೊಂಡಿರುವಂಥ ಎಲ್ಲ ಸ್ವತ್ತುಗಳು ದೇಶೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಗೆ ಮತ್ತೆ ತಲುಪುವಂಗೆ ಮಾಡ್ತೀವಿ ಸ್ನೇಹಿತರೆ. ಧನ್ಯವಾದ ಈ ಒಂದು ನನ್ನ ಸ್ಟೋರಿ ನೋಡಿದ್ದಕ್ಕಾಗಿ. ಮತ್ತೆ ಒಂದು ವಿಶೇಷ ಸ್ಟೋರಿಯಿಂದ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದ ಸ್ನೇಹಿತರೆ.